ನಮಸ್ಕಾರ ವೀಕ್ಷಕರೇ, Startup29 ಭಾರತೀಯ ಚಾನಲ್ಗೆ ಸ್ವಾಗತ. ಜುಲೈ 9, 2025ರಂದು ಕಾರ್ಮಿಕ ವರ್ಗದಿಂದ ದೇಶಾದ್ಯಂತ ಸಾರ್ವತ್ರಿಕ ಮುಷ್ಕರವನ್ನು ನಡೆಸಲಾಯಿತು. ಹಾಗೂ CITU ಕಾರ್ಮಿಕ ಸಂಘ ಮತ್ತು ಕರ್ನಾಟಕ ಅಂಗನವಾಡಿ ನೌಕರರ ಸಂಘದ ರಾಜ್ಯಾಧ್ಯಕ್ಷೆಯಾದಂತಹ ವರಲಕ್ಷ್ಮಿಯವರ ನೇತೃತ್ವದಲ್ಲಿ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಮುಷ್ಕರವನ್ನು ಯಶಸ್ವಿಗೊಳಿಸಲಾಯಿತು. ಭಾರತಾದ್ಯಂತ ನಡೆದಂತಹ ಸಾರ್ವತ್ರಿಕ ಮುಷ್ಕರದ ಉದ್ದೇಶ ಕಾರ್ಮಿಕರ ಕಾನೂನನ್ನು ರಕ್ಷಿಸುವುದು ಹಾಗೂ ಅಂಗನವಾಡಿ ನೌಕರರ ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಲಾಯಿತು. ಮೈಸೂರು ಜಿಲ್ಲೆಯ ನಂಜನಗೂಡಿನಲ್ಲಿ ನಡೆದಂತಹ ಪ್ರತಿಭಟನೆಯಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂತಹ ಸುನಂದಮ್ಮನವರು ಸಿಕ್ಕಿದ್ರು. ಅವರೊಂದಿಗೆ ಮಾತಾಡೋಣ ಬನ್ನಿ. ನಮಸ್ತೆ ಮೇಡಮ್.
ಸರ್ ನಮಸ್ಕಾರ.
ತಮ್ಮ ಹೆಸರು?
ನನ್ನ ಹೆಸರು ಸುನಂದ, ಅಂಗನವಾಡಿ ನೌಕರರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ, CITUವಿನ ಕಾರ್ಯದರ್ಶಿಗಳು ಕೂಡ ನಂಜನಗೂಡಿನಲ್ಲಿ ಅಖಿಲ ಭಾರತ ಕಾರ್ಮಿಕ ಸಂಘಟನೆಗಳು ಕರೆ ಕೊಟ್ಟಂತ ಮುಷ್ಕರವನ್ನು ಯಶಸ್ವಿ ಮಾಡಲಿಕ್ಕಾಗಿ ಬಂದಿದ್ದಾರೆ.
ಜೋರ ಮಾತಾಡಿ.
ಯಶಸ್ವಿಯನ್ನು ಮಾಡಿ ಮುಷ್ಕರವನ್ನು ಮಾಡಿ ಬಂದಿದ್ದಾರೆ. ಈ ಮುಷ್ಕರವನ್ನು ಮಾಡ್ತಾ ಇರುವಂಥದ್ದು 1975 ಅಕ್ಟೋಬರ್ 2ನೇ ತಾರೀಕಲ್ಲಿ ನಮ್ಮದೇ ಜಿಲ್ಲೆಯ ಟಿ ನರಸೀಪುರ ತಾಲೂಕಿನಲ್ಲಿ ಈ ದೇಶದಲ್ಲಿ ಅಂಗನವಾಡಿ ಕೇಂದ್ರ ಪ್ರಾರಂಭ ಆಯಿತು. ಅದರಲ್ಲಿ ನಮ್ಮ ರಾಜ್ಯದಲ್ಲಿ ಕೂಡ ನರಸೀಪುರದಲ್ಲಿ ಪ್ರಾರಂಭ ಆಗಿರುವಂಥದ್ದು. ಈ ಅಕ್ಟೋಬರ್ 2ನೇ ತಾರೀಕು ಬಂದರೆ 50 ವರ್ಷಗಳು ಸುವರ್ಣ ಮಹೋತ್ಸವವನ್ನು ಆಚರಣೆ ಮಾಡುವಂಥ ವರ್ಷ ಆಗಿದ್ರೂ ಕೂಡ ಇನ್ನು ಯಾವುದೇ ಇವರಿಗೆ ಭದ್ರತೆಯಾದ ಒಂದು ಬದುಕನ್ನು ಸರ್ಕಾರಕ್ಕೆ ಕೊಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅನ್ನೋ ನೋವು ಎಲ್ಲ ಕಾರ್ಮಿಕರಲ್ಲಿ ಬಹಳಷ್ಟು ಇದೆ. ಏನಂದ್ರೆ ರಾಜ್ಯ ಮಟ್ಟದಲ್ಲಿ ಒಂದಷ್ಟು ಹೋರಾಟಗಳನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇರುವಂಥ ಪರಿಣಾಮ ನಮ್ಮ ರಾಜ್ಯದಲ್ಲಿ ನಾವೊಂದು 12,000 ಸಂಬಳ ಪಡ್ಕೊಂಡಿರ್ಬೋದು, ಗ್ರಾಜ್ಯುಟಿ ತಗೊಂಡಿರ್ಬೋದು, ಹೆರಿಗೆ ರಜೆ, ಬೇಸಿಗೆ ರಜೆ ಎಲ್ಲವನ್ನ ತಗೊಳ್ಳಿಕ್ಕೆ ಸಾಧ್ಯ ಆಗಿರಬಹುದು. ಆದ್ರೆ ಇಡೀ ದೇಶದ ಪರಿಸ್ಥಿತಿ ಹಾಗಿಲ್ಲ. 2022ರಲ್ಲಿ ಸುಪ್ರೀಂ ಕೋರ್ಟ್ ಅಂಗನವಾಡಿ ಕಾರ್ಯಕರ್ತರು ಗ್ರಾಜ್ಯುಟಿ ಪಾವತಿ ಕಾಯ್ದೆ ಅಡಿಯಲ್ಲಿ ಪಾವತಿ ಪಡ್ಕೊಳ್ಳಿಕ್ಕೆ ಅರ್ಹರಿದ್ದಾರೆ ಅಂತ ಹೇಳಿದ್ರು ಕೂಡ ಭಾರತ ದೇಶದ ಯಾವ ರಾಜ್ಯದಲ್ಲೂ ಗ್ರಾಜ್ಯುಟಿಯನ್ನು ಜಾರಿ ಮಾಡಲಿಲ್ಲ. ಒಂದು ಕರ್ನಾಟಕ ಮತ್ತೆ ಇನ್ನೊಂದು ಗುಜರಾತ್ನವರೇನೆ ಕೋರ್ಟಿಗೆ ಹೋಗಿರೋದ್ರಿಂದ ಅಲ್ಲಿ ಮಾತ್ರ ತಗೊಳ್ಳಿಕ್ಕೆ ಸಾಧ್ಯ. ಇವತ್ತಿಗೂ 50 ವರ್ಷಗಳ ಕೆಲಸ ಮಾಡಿ ಹೋದಂತ ತಾಯಂದ್ರು ಮನೆಗೆ ಹೋಗ್ತಾರೆ ಅಂದ್ರೆ 1 ರೂಪಾಯಿ ಪಿಂಚಣಿ ಕೂಡ ಇಲ್ಲ. ಮತ್ತೆ ಬಹಳಷ್ಟು ಒತ್ತಡದ ಕೆಲಸ ಇದೆ. ಇವತ್ತು ಅವ್ರು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗದ ಪರಿಸ್ಥಿತಿ ಇದೆ. ಈಗ FRS ಅಂತ ಹೇಳಿ ಒಂದು ಆಪ್ ಅನ್ನ ಸರ್ಕಾರ ಬಿಡುಗಡೆ ಮಾಡಿದೆ. ಆ ಆಪ್ ಅಡಿಯಲ್ಲಿ ಸರ್ಕಾರ ಬೆಳಗ್ಗೆ 9:30ಗೆ ಅಂಗನವಾಡಿ ಕೇಂದ್ರಗಳ ಫಲಾನುಭವಿಗಳ ಫೇಸ್ ಇದನ್ನ ಹಾಕಬೇಕು ಮಕ್ಕಳದು. 9:30ಗೆ ಮಕ್ಕಳು ಹಾಕಬೇಕು ಅಂದಾಗ ಕೆಲವು ಮಕ್ಕಳು 10 ಗಂಟೆಗೆ ಬರ್ತಾರೆ, 10:30ಗೆ ಬರ್ತಾರೆ, 11 ಗಂಟೆಗೆ ಬರ್ತಾರೆ. ಆ ಮಕ್ಕಳನ್ನ ಸರ್ಕಾರ ಕನ್ಸಿಡರೇ ಮಾಡೋದಿಲ್ಲ.
ಒಂದು ಕಡೆ ಫುಡ್ ಬರಲ್ಲ, ಮತ್ತೊಂದ್ ಕಡೆ ಇವರ ಅಂಕಿ ಅಂಶಗಳನ್ನ ಒಂದು ತಿಂಗಳವರೆಗೆ ಎಷ್ಟು ಮಕ್ಕಳು ಬರ್ತಾರೆ ನೋಡಿ, ಆ ಅಂಕಿ ಅಂಶದ ಪ್ರಕಾರವಾಗಿ ಇವ್ರಿಗೆ ಸಂಬಳ ಕೊಡ್ಲಿಕ್ಕೆ ಸರ್ಕಾರ ಹೋಗ್ತಾ ಇದೆ. ಆಕ್ಚುಲ್ ಆಗಿ ಇವರನ್ನ ಮಾಡಿರೋ ಅಂತದ್ದೇ ಕಾಯಂ ಮಾಡ್ಬೇಕಾಗಿತ್ತು, ಮಾಡಿಲ್ದೆ ಗೌರವಧನ ಆಧಾರದಲ್ಲಿ ದುಡಿಸ್ತಾ ಇದ್ದಾರೆ. ಇವತ್ತು ಆ ಗೌರವಧನನೂ ಬೇಡ ಅಂತ ಹೇಳಿ ಇವತ್ತು ಇನ್ಸೆಂಟಿವ್ ಕಾರ್ಯಕರ್ತರು ಅಂತ ಹೇಳಿ ಮಾಡ್ಬೇಕು ಅಂತ ಇದ್ದಾರೆ. ಇನ್ಸೆಂಟಿವ್ ಅಂದ್ರೆ ಇವನ್ ಆಶಾ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಒಂದ್ ಹೆರಿಗೆಗೆ ಇಷ್ಟು ದುಡ್ಡು, ಒಂದ್ ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ರೆ ಇಷ್ಟು ದುಡ್ಡು, ಇಮ್ಯುನೈಸೇಷನ್ ಇಷ್ಟು ದುಡ್ಡು ಅಂತ. ಇವ್ರಿಗೆ ಎವ್ರಿ ಡೇ ಮಕ್ಳು ಏನ್ ಬರ್ತಾರೆ ಅದ್ರ ಮಕ್ಕಳ ಹಾಜರಾತಿ ಪ್ರಕಾರವಾಗಿ ಸಂಬಳವನ್ನ ನಿಗದಿ ಮಾಡ್ಲಿಕ್ಕೆ ಕೇಂದ್ರ ಸರ್ಕಾರ ಹೋಗ್ತಾ ಇದೆ. ಕೇಂದ್ರ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. 50 ವರ್ಷ ಆದಂತ ಯೋಜನೆಯಲ್ಲಿ ಇವರಿಗೆ ಸಂಬಳ ಅಂತ ಕೊಡ್ತಾ ಇರುವಂತದ್ದು 2700 ಕಾರ್ಯಕರ್ತೆಗೆ, 1350 ಸಹಾಯಕಿಗೆ. ಇನ್ನು ಉಳಿದಂತೆ ರಾಜ್ಯ ಸರ್ಕಾರದಿಂದ ನಮ್ಮ ಹೋರಾಟದ ಪರಿಣಾಮವಾಗಿ ಬಂದಿರುವಂತದ್ದು ಒಂದು ಮಿನಿಮಮ್ ವೇಜ್ ಅನ್ನ ಕೊಡ್ಲಿಕ್ಕೆ ಸಾಧ್ಯ ಆಗದ ಸರ್ಕಾರ ನಿರಂತರವಾಗಿ THR ಹಾಕೋದ್ರ ಮೂಲಕವಾಗಿ ಪೋಷಣ್ 2.0 ಅನ್ನೋ ಹೆಸರಿನಲ್ಲಿ ಪೋಷಣ್ ಟ್ರ್ಯಾಕರ್, ಪೋಷಣ್ ಅಭಿಯಾನ್, ಪೋಷಣ್ ಪಕ್ವಾಡ್ ಇದೆಲ್ಲವನ್ನ ತರೋದ್ರ ಮೂಲಕವಾಗಿ ಅಂಗನವಾಡಿ ಕೇಂದ್ರದ ಮಹತ್ವವನ್ನ ಇವತ್ತು ಕೇಂದ್ರ ಸರ್ಕಾರ ಕಳೀಲಿಕ್ಕೆ ಹೋಗ್ತಾ ಇದೆ. ಮಾಲೀಕರ ಪರವಾಗಿ, ಕಾರ್ಪೊರೇಟರ್ ಪರವಾಗಿ ಬಂಡವಾಳಶಾಹಿಗಳ ಕಣ್ಣು ಇವತ್ತು ಅಂಗನವಾಡಿ ಕೇಂದ್ರಗಳ ಮೇಲೆ ಇಡೀ ಭಾರತ ದೇಶದಲ್ಲಿ ಬಿದ್ದಿದೆ. ಗುಣಮಟ್ಟದ ಆಹಾರ ಪದಾರ್ಥವನ್ನ ಕೊಡೋದಿಲ್ಲ. 2000 ಕೋಟಿ ರೂಪಾಯಿಗಳು ಇವತ್ತು ಫುಡ್ಡಿಗಾಗಿ ಇದೆ, ಆದ್ರೆ ಗುಣಮಟ್ಟದ ಆಹಾರ ಪದಾರ್ಥ ಕೊಡಲ್ಲ ಅಂಗನವಾಡಿ ಕೇಂದ್ರಗಳಲ್ಲಿ. ಅದೆಲ್ಲ ಪೌಡರ್ ಫುಡ್ಗಳನ್ನು ಕೊಡ್ತಾರೆ, ಮಕ್ಕಳು ತಿನ್ನೋದಿಲ್ಲ. ಗೋಧಿ ನುಚ್ಚನ್ನ ಕೊಡ್ತಾರೆ, ಆ ಮಕ್ಕಳು ತಿನ್ಲಿಕ್ಕಾಗಲ್ಲ. ಸರ್ಕಾರ ಹೇಳೋ ಕಾರಣ ಏನು? ಇದು ಪೌಷ್ಟಿಕ ಆಹಾರ ಅಂತ. ಅಂದ್ರೆ ಆಯಾಯ ಜಿಲ್ಲೆಯ ನೈಸರ್ಗಿಕ ವಾತಾವರಣಕ್ಕೆ ತಕ್ಕ ಹಾಗೆ ಫುಡ್ ಕೊಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಯಾವ್ದೋ ಫುಡ್ ಅನ್ನ ಕೊಟ್ಟು ನಿಮ್ಮ ಮಗು ತಿನ್ನು ಅಂತ ಹೇಳಿದ್ರೆ ಆ ಮಗು ಹೆಂಗ್ ತಿನ್ನುತ್ತೆ? ಹಾಗಾಗಿ ಅಪೌಷ್ಟಿಕತೆಯನ್ನ ನೀಗಿಸ್ಲಿಕ್ಕೆ ಹೆಂಗೆ ಸಾಧ್ಯ ಆಗತ್ತೆ? ಪ್ರಾರಂಭದಲ್ಲಿ ತಾಯಿಂದ್ರ ಮರಣ ಮತ್ತೆ ಮಗುವಿನ ಮರಣವನ್ನ ತಡೆಗಟ್ಟಂತ ಅಂಗನವಾಡಿ ಮತ್ತೆ ಅದೇ ಸ್ಥಿತಿಗೆ ಹೋಗ್ತಾರೇನೋ ಅನ್ನೋ ಆತಂಕ ಇವತ್ತಿನ ವಾತಾವರಣದಲ್ಲಿ ಇರೋದ್ರಿಂದ ನಾವದನ್ನ ವಾಪಸ್ ಮಾಡ್ಬೇಕು ಆಪ್ ಅನ್ನ ಅಂತ ಹೇಳಿ, ಅಥವಾ ಆಪ್ ಅನ್ನ ಕೊಡ್ಬೇಕು ಅಂತ ಹೇಳಿದ್ರು ಪೂರಕವಾಗಿ ಸೌಲಭ್ಯವನ್ನ ಕೊಡ್ಬೇಕು. ಹಳ್ಳಿಗಳಲ್ಲಿ ಇವತ್ತು 5G ಕೊಟ್ಟಿಲ್ಲ, ಸೆಟ್ ಕೊಟ್ಟಿರೋ ಅಂತದೇ ಇವ್ರಿಗೆ 3G 2G ಕೊಟ್ಟಿದ್ದಾರೆ. ನೆಟ್ ತಿರುಗ್ತಾನೆ ಇರುತ್ತೆ, ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ. ಹಳ್ಳಿಗಳಲ್ಲಿ ನೆಟ್ವರ್ಕ್ ಇರಲ್ಲ. ಮತ್ತೆ ನಾವು ಕೇಳಿದ್ರೆ ಒಂದು ಅಂಗನವಾಡಿ ಕೇಂದ್ರಕ್ಕೆ ವೈಫೈ ಅನ್ನ ಕೊಡಿ ಅಂತ, ಆ ವೈಫೈ ಅನ್ನ ಕೂಡ ಸಹ ಕೊಡ್ಲಿಕ್ಕಾಗದೆ ತನ್ನ ಒಂದು ಯಾವುದೇ ಸೌಲಭ್ಯದಿಂದ ಕೊಡದೆ ನುಣುಚ್ಕೊಂಡಂತ ಸರ್ಕಾರ ಇವ್ರ ಮೇಲೆ ಒತ್ತಡವನ್ನ ಹಾಕೋದು. ಇವತ್ತು ಇಡೀ ದೇಶದಲ್ಲಿ ಅಂಗನವಾಡಿ ಕಾರ್ಯಕರ್ತರು ಅವರ ಸಂಬಳವನ್ನ ಕಳ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಸರ್ಕಾರ ಹೇಳುತ್ತೆ ಇವತ್ತು FRS ಮೂಲಕ ಮಾಹಿತಿ ಹಾಕಿ ಅಂತ. ಯಾಕೆ ಹಾಕ್ಬೇಕು ನಮ್ ಸಂಬಳ ಕಳ್ಕೊಂಡು? ಇವತ್ತು ನಾವು ಕೆಲಸ ಮಾಡಿಲ್ಲ, ನಾವು ಕೆಲಸ ಮಾಡಿಲ್ದೇ ಇದ್ರೆ ಕೂತ್ಕೊಂತ ಕಡೆನೆ ಮೊಬೈಲ್ ಅನ್ನ ಯಾಕೆ ನಾವು ಆನ್ ಮಾಡ್ಬೇಕು? ನಾವಿವತ್ತು ವಿರೋಧವನ್ನ ಮಾಡಿ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆಗೆ ಬಂದಿರುವಂತದ್ದು. ಇಂಥ ಒತ್ತಡಗಳನ್ನೆಲ್ಲ ಹಾಕೋದು, ನೋಟಿಸ್ ಇಶ್ಯೂ ಮಾಡೋದು, ಕಾರ್ಯಕರ್ತರ ಮೇಲೆ ದೊಡ್ಡ ಅಟ್ಯಾಕ್ ಪ್ರಾರಂಭ ಆಗ್ತಾ ಇದೆ. ದಿನೇ ದಿನೇ ಕಾರ್ಯಕರ್ತರು ಅನಾರೋಗ್ಯಕ್ಕೆ ತುತ್ತಾಗ್ತಾ ಇದ್ದಾರೆ. ಕೋವಿಡ್ ಆದ ನಂತರದಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿಯರ ಸಾವಿನ ಸಂಖ್ಯೆ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತಾ ಇದೆ. ಸರ್ಕಾರ ಇದೆಲ್ಲವನ್ನ ಗಮನಿಸಬೇಕು, ಮಾಧ್ಯಮಗಳ ಸರ್ಕಾರದ ಗಮನವನ್ನ ಸೆಳೆಯಲಿಕ್ಕೆ ಸಾಧ್ಯ ಆಗ್ಬೇಕು ಅಂತ ಹೇಳಿ ಈ ಮೂಲಕವಾಗಿ ನಾನು ನಿಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ ಸರ್.
ಒಂದು 2,000 ಕೊಟ್ಟು 7,000 ರೂಪಾಯಿಯನ್ನ ಕೊಡ್ತಾ ಇದ್ದಾರೆ ಅಷ್ಟೇ. ಆದ್ರೆ ಅವರು ಒಂದ್ ಹೆರಿಗೆ ಮಾಡಿಸಿದ್ರೆ ಇಷ್ಟು ಹಣ, ಮತ್ತೆ ಒಂದ್ ಹಾಸ್ಪಿಟಲ್ ಕರ್ಕೊಂಡು ಹೋದ್ರೆ ಇಷ್ಟು ರೂಪಾಯಿ, ಒಂದು ಇಮ್ಯುನೈಸೇಷನ್ 3 ಡೋಸ್ ಕೊಡ್ಬೇಕು, ಫಸ್ಟ್ ಸೆಕೆಂಡ್ ಥರ್ಡ್ DPT dose ಕೊಡ್ಸಿದ್ರೆ ಇಷ್ಟು ಹಣ ಅಂತ ಬರುತ್ತೆ. ಅವ್ರು ಏನೋ ಮಾಡ್ಲಿಲ್ಲ ಈ ತಿಂಗಳು ಅಂದ್ರೆ ಏನು ಬರೋದಿಲ್ಲ.
ಹ್ಞೂ.
ಅವ್ರು ಎಲ್ಲಾ ಕೆಲಸ ಮಾಡ್ತಾ ಇತ್ತು ಅಂತಂದ್ರೆ ಬರುತ್ತೆ.
ಹ್ಞೂ.
ಅದಕ್ಕಾಗಿ ಬಹಳಷ್ಟು ಹೋರಾಟಗಳಾಗಿದೆ. ಸರ್ಕಾರ 10,000 ರೂಪಾಯಿನ ನಿಗದಿ ಮಾಡ್ತೀವಿ ಅಂದ್ರು ಅದನ್ನ ಕೂಡ ಮಾಡ್ಲಿಲ್ಲ. ಇವತ್ತು ಎಲ್ಲಿ 1,000 ಜನಸಂಖ್ಯೆಗೆ ಒಬ್ಬ ಆಶಾ ಇದ್ದಾರೆ, ಅವರು ಎಲ್ಲಿ 1,000 ಜನಸಂಖ್ಯೆ ಇಲ್ಲ ಅವರನ್ನ ತೆಗೆದು ಹಾಕುವಂತ ಕೆಲಸವನ್ನ ಇವತ್ತು ಮಾಡ್ತಾ ಇದೆ. ಮತ್ತೆ ಆಶಾ ಫೆಸಿಲಿಟೇಟರ್ಸ್ ಅಂತ ಇದ್ರು, ಅವರನ್ನ ಇವತ್ತು ರಿಮೂವ್ ಮಾಡ್ಬಿಟ್ಟಿದೆ ಸರ್ಕಾರ. ಯಾವಾಗ ಇವರ ಹೋರಾಟದ ತೀವ್ರತೆ ಹೆಚ್ಚುತ್ತಾ ಇದೆ, ಹಂತ ಹಂತವಾಗಿ ತೆಗೆಯುವಂತ ಕೆಲಸ ಆಗ್ತಾ ಇದೆ. ಇವತ್ತು ಅಂಗನವಾಡಿಯವರು 50 ವರ್ಷ ಆಗಿರೋದ್ರಿಂದ ಒಂದಷ್ಟು ಏನಾರ ತಗೊಳ್ಳಿಕ್ ಸಾಧ್ಯ ಆಗಿದೆ. ಮತ್ತೆ ಅವರವ್ರದ್ದೇ ಕೆಲಸದ ಒಂದು ಮೆಥಡ್ ಇದೆಯಲ್ಲ, ಅದು ಸರ್ಕಾರದ ಒಳಗಡೆ ಬಹಳಷ್ಟು ವ್ಯತ್ಯಾಸ ಇದೆ. ಅಂಗನವಾಡಿಯವ್ರದ್ದೇನೆ ಬೇರೆ ಕೆಲಸ, ಮಿಡ್ ಡೇ ಮೀಲೇ ಬೇರೆ ಕೆಲಸ, ಆಶಾದೇ ಬೇರೆ ಕೆಲಸ ಇರೋದ್ರಿಂದ ಅವರ ಕೆಲಸದ ಅನುಗುಣದ ಮೇಲೆ ಅವರಿಗೆ ಸರ್ಕಾರ ಮನ್ನಣೆಯನ್ನ ಕೊಡುತ್ತೆ ಅನ್ನೋದು ಕೂಡ ಒಂದಾಗಿದೆ. ಅದ್ರ ಪ್ರಕಾರ ಆಶಾದವ್ರಿಗೂ ಕೊಡ್ಬೇಕು, ಬಟ್ ಕೊಡ್ತಾ ಇಲ್ಲ ಅನ್ನೋದು ಕೂಡ ನಮ್ಗೆ ಬಹಳ ನೋವಿದೆ. ಆಶಾ ಕಾರ್ಯಕರ್ತರನ್ನ ಅಲ್ಲಿ ಕೆಲಸದಿಂದ ತೆಗಿಲಕ್ಕೆ ಇರುವಂತ ನಾರ ಬಿಡ್ಬೇಕು. ಆವತ್ತು ತಗೊಳ್ಳೋಂತ ದಿನ 1,000 ಜನಸಂಖ್ಯೆ ಎಲ್ಲ ನೋಡಿ ತಗೊಳ್ಬೇಕಾಗಿತ್ತಲ್ಲ, ಫೆಸಿಲಿಟೇಟರ್ಸ್ ಬೇಡ ಅಂತ ಹೇಳ್ಬೇಕಾಗಿತ್ತಲ್ಲ. ಇವರ ಅವತ್ತು ನಮಗೆ ನಮ್ಮನ್ನ ಪ್ರಮೋಷನ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಆವತ್ತು ಇವತ್ತು ಸರ್ಕಾರಿ ನೌಕರರಾಗಿ ಪರಿಗಣಿಸ್ಬೇಕಾಗತ್ತಲ್ಲ ಅಂತ ಹೇಳಿ ಇವತ್ತು ಫೆಸಿಲಿಟೇಟರ್ಸೇ ಬೇಡ ಅಂತ ಹೇಳ್ತಾರೆ.
ಹ್ಞೂ.
ಹಾಗೆ ಇವತ್ತು ಅಂಗನವಾಡಿ ಕಾರ್ಯಕರ್ತರು ನೇರವಾಗಿ ಅಂಗನವಾಡಿ ಮೇಲೆ ಹೊಡೆತ ಬಂತು ಅಂತ ಹೇಳಿದ್ರೆ ಎಲ್ಲರೂ ಮುಷ್ಕರಕ್ಕೆ ಹೋಗ್ತಾರೆ. ಇಡೀ ದೇಶದಲ್ಲಿ ದೊಡ್ಡ ಚಳುವಳಿ ಇದೆ ಅಂಗನವಾಡಿ ಚಳುವಳಿ. ಹಾಗಾಗಿ ಇವತ್ತು ಹಂತ ಹಂತವಾಗಿ ಇವರನ್ನ ಕೆಲಸದಿಂದ ತೆಗೆದು ಹಾಕೋ ಪರಿಣಾಮನೇ ಈ FRS ಇರ್ಬೋದು, ಪೋಷನ್ ಟ್ರ್ಯಾಕರ್ ಇರ್ಬೋದು. ಇವತ್ತು ಇಡೀ ಭಾರತ ದೇಶದಲ್ಲಿ ಡಿಜಿಟಲೀಕರಣ ಮಾಡಬೇಕು ಅಂತಾರೆ. ಬೇಕಾದಂತವ್ರು SSLC fail ಮಾಡಿದವರೇನೆ.
ಕಡೆ. ಹ್ಞೂ ಹ್ಞೂ.
ಇವತ್ತು ಅವರನ್ನ ಬಂದು ನೀವು ಕೆಲಸ ಮಾಡ್ಬೇಕು, ಆನ್ಲೈನ್ ವರ್ಕ್ ಮಾಡ್ಬೇಕು ಅಂದ್ರೆ ಹೆಂಗ್ ಮಾಡ್ತಾರೆ? 95ರಿಂದ ನಂತರ ಬಂದವರೆಲ್ಲರೂ ಎಜುಕೇಟೆಡ್ ಇದ್ದಾರೆ, ಅವರೆಲ್ಲ ಕೆಲಸ ಮಾಡ್ಲಿಕ್ಕೆ ತಯಾರಿದ್ದಾರೆ. ಹಿಂದಿನವ್ರದಷ್ಟು ಸಮಸ್ಯೆ ಇದೆ, ಅದಕ್ಕೆ ಸ್ಪಂದನೆ ಮಾಡ್ಬೇಕಲ್ಲ ಸರ್ಕಾರ.
ಹೌದು.
ಯಶಸ್ವಿಯಾಗಲಿ. ದೇಶದ ಕಾರ್ಮಿಕರು ಕಾನೂನು ಬದಲಾವಣೆ ಮಾಡಲು ಬಿಡುವುದಿಲ್ಲ. ಮಾಲೀಕರ ಪರ ಕಾನೂನು ತಿದ್ದುಪಡಿ ಮಾಡಲು ನಾವು ಬಿಡುವುದಿಲ್ಲ.
ಅಖಿಲ ಭಾರತ ಮಟ್ಟದಲ್ಲಿ ಹೋರಾಟ ಮಾಡುತ್ತಿರುವ ಬೇಡಿಕೆ ಈಡೇರಲೇಬೇಕು. ಅಖಿಲ ಭಾರತ mushkara ಯಶಸ್ವಿಯಾಗಲಿ. ಅಖಿಲ ಭಾರತ mushkara ಯಶಸ್ವಿಯಾಗಲಿ. ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ. ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ. ರೈತರು ಬೆಳೆ ಬೆಳೆಗಳಿಗೆ ಸಮರ್ಪಕ ಬೆಲೆ ಸಿಗಲೇಬೇಕು. ಇನ್ಕುಲಾಬ್ ಜಿಂದಾಬಾದ್, ಇನ್ಕುಲಾಬ್ ಜಿಂದಾಬಾದ್. ಕಾರ್ಮಿಕ ಕಾನೂನುಗಳ ತಿದ್ದುಪಡಿ ಬೇಡ ಬೇಡ. ಮಹಿಳೆಯರಿಗೆ ರಾತ್ರಿ ಕೆಲಸ ಬೇಡ ಬೇಡ. ಮಹಿಳೆಯರಿಗೆ ರಾತ್ರಿ ಪಾಳಿ ಕೆಲಸ ಬೇಡ ಬೇಡ. ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ. ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ. 12 ಗಂಟೆ ಕೆಲಸವನ್ನು ವಿರೋಧಿಸಿ ನಡೆಸುತ್ತಿರುವ ಹೋರಾಟ ಯಶಸ್ವಿಯಾಗಲಿ. 12 ಗಂಟೆ ಕೆಲಸವನ್ನು ವಿರೋಧಿಸಿ ನಡೆಸುತ್ತಿರುವ ಹೋರಾಟ ಯಶಸ್ವಿಯಾಗಲಿ. ಕಾನೂನು ಕಾರ್ಮಿಕರ ಪರವಾದ ಕಾನೂನು ಬೇಕೇ ಬೇಕು. ಕಾರ್ಮಿಕರ ಪರವಾದ ಕಾನೂನು ಬೇಕೇ ಬೇಕು. ಇನ್ಕುಲಾಬ್ ಜಿಂದಾಬಾದ್, ಇನ್ಕುಲಾಬ್ ಜಿಂದಾಬಾದ್. ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ. ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ.
ಸೂಪರ್ ಆಗಿತ್ತು. ಕಿತ್ಬಿಟ್ಟು ಯಾವ ಹಾಕ್ತೀವಿ ಅಂತ.
ಮಾಡ್ತೀವಿ ಅಂತ. ಹಾಗಾಗಿ ನಾವು ಈ 2025 ಅಕ್ಟೋಬರ್ 2ನೇ ತಾರೀಕಿಗೆ 50 ವರ್ಷಗಳಾಗಿದೆ ಅಂಗನವಾಡಿ ಕೇಂದ್ರ ಈ ದೇಶದಲ್ಲಿ ಪ್ರಾರಂಭ ಆಗಿ. ಹಾಗಾಗಿ ಅಂತ ಅಂಗನವಾಡಿ ಕೇಂದ್ರಕ್ಕೆ ಮೂಲಭೂತ ಸೌಲಭ್ಯ ಕೊಟ್ಟು ಮೇಲ್ದರ್ಜೆಗೇರಿಸಿ ಎಲ್ಲ ಅಂಗನವಾಡಿಗಳಲ್ಲಿ LKG UKGಯನ್ನು ಜಾರಿ ಮಾಡೋದ್ರ ಮೂಲಕವಾಗಿ ಅಂಗನವಾಡಿ ಸ್ಟ್ರೆಂಥನ್ ಮಾಡಿ ಸ್ವಾಮಿ ಅಂದ್ರೆ ಇಲ್ಲ ಇಲ್ಲ, ಅಂಗನವಾಡಿಯನ್ನ ನಾಶ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. FRS ಅನ್ನ ತಂದಿದ್ದಾರೆ, THR ಅನ್ನ ಹಾಕಬೇಕು, ಫೇಸ್ ವ್ಯಾಲ್ಯೂ ಅನ್ನ ಹಾಕಬೇಕು. ಹಳ್ಳಿಗಳಲ್ಲಿ ನೆಟ್ಟಿಲ್ಲ, ನಮಗೆ 5G ಕೊಟ್ಟಿಲ್ಲ, 2G 3G ಕೊಟ್ಟಿದ್ದಾರೆ, ವೈಫೈ ಅನ್ನ ಕೊಟ್ಟಿಲ್ಲ. OTP ಅನ್ನ ಹಾಕಿ ಅಂತಾರೆ, ಹಾಕಲಾದ್ರೆ ನೋಟಿಸ್ ಕೊಡ್ತಾರೆ. ಇಲ್ಲ ನಾವು ಹಾಕ್ಲಿಲ್ಲ ಅಂದ್ರೆ ಸಂಬಳ ಕೊಡಲ್ಲ. ಇದು ಯಾವ್ದು ಸ್ವಾಮಿ ಅಂತ ಕೇಳ್ಬೇಕು. ಹಾಗಾಗಿ ಇವತ್ತು ಎಲ್ಲರೂ ಕೂಡ ಇಡೀ ದೇಶದಲ್ಲಿ ನಮ್ ಸಂಬಳ ಕಳ್ಕೊಂಡು ನಾವು ಹೋರಾಟಕ್ಕೆ ಬಂದ್ರೆ ಮಾಹಿತಿ ಕೊಡಿ ಅಂತ ಕೇಳ್ತಾರೆ. ಹಾಗಾಗಿ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಟ್ಟು ನಾವು ಮನವಿ ಪತ್ರವನ್ನ ಕೊಡೋಣ. ಆ ಮನವಿ ಪತ್ರವನ್ನ ಸಂಗಾತಿ ಲೀಲಾವತಿ ಮನವಿ ಪತ್ರವನ್ನ ಓದಿ ಈ ನಮ್ಮ ಹೋರಾಟದ ಸ್ಥಳಕ್ಕೆ ಸಮಗ್ರ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಬಂದಿದ್ದಾರೆ, ಅವರಿಗೆ ಸ್ವಾಗತವನ್ನ ಕೋರ್ತಾ ಮನವಿ ಪತ್ರವನ್ನ ಓದಿ ಕೊಡಬೇಕು ಅಂತ ಹೇಳಿ ನಾನು ಲೀಲಾವತಿಯಲ್ಲಿ ವಿನಂತಿ ಮಾಡ್ತೇನೆ. ಮಾನ್ಯ ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರ, ಮಾನ್ಯ ಉಪನಿರ್ದೇಶಕರು, ನಮ್ಮ ಈ ಒಂದು ಹೋರಾಟಕ್ಕೆ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾದ ರಾಘವೇಂದ್ರ ಸರ್ ಹಾಗೂ ಭವ್ಯ ಮೇಡಮ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ ಸಂಘಟನೆ ಪರವಾಗಿ ಸ್ವಾಗತವನ್ನು ಬಯಸುತ್ತಾ ಈ ಒಂದು ಮನವಿಯನ್ನು ತೆಗೆದುಕೊಳ್ಳಲು ಬಂದಿದ್ದಾರೆ.
ಮಾನ್ಯ ಉಪನಿರ್ದೇಶಕರು ಸಿಡಿಪಿಒಗಳ ಮುಖಾಂತರ ಜುಲೈ 9ರಂದು ಅಂಗನವಾಡಿ ನೌಕರರ ಮುಷ್ಕರದ ಮನವಿ ಸಲ್ಲಿಕೆ. ಅಂಗನವಾಡಿ ನೌಕರರು 50 ವರ್ಷಗಳಿಂದ icds ಅಡಿಯಲ್ಲಿ ದುಡಿಯುತ್ತಿದ್ದಾರೆ. ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ಈ ಯೋಜನೆಯನ್ನು ಕಾಯಂ ಮಾಡಬೇಕು. ಕಾಯಂ ಮಾಡುವ ತನಕ ಕನಿಷ್ಠ ವೇತನ ನೀಡಬೇಕು. ಫಲಾನುಭವಿಗಳ ಘಟಕ ವೆಚ್ಚ ಹೆಚ್ಚಳ ಮಾಡಬೇಕೆಂಬ ಬೇಡಿಕೆಯನ್ನು ನಿರಂತರವಾಗಿ ಕೇಳಲಾಗುತ್ತಿದೆ. ದೇಶದ ಕಾರ್ಪೊರೇಟ್ ಬಂಡವಾಳಗಾರರಿಗೆ 15.32 ಲಕ್ಷ ಕೋಟಿ ಸಾಲ ಮನ್ನಾ, 1.97 ಲಕ್ಷ ಕೋಟಿ ಸಬ್ಸಿಡಿಗಳನ್ನು ಉದಾರವಾಗಿ ಕೊಡುವ ಕೇಂದ್ರ ಸರ್ಕಾರ ದೇಶದ ಭವಿಷ್ಯತ್ತನ್ನು ರೂಪಿಸಲು ಪೂರಕವಾಗಿ ಮಾನವ ಸಂಪನ್ಮೂಲದ ಬೆಳವಣಿಗೆಗೆ ದುಡಿಯುತ್ತಿರುವ icds ಯೋಜನೆ ಮತ್ತು ಇದರಲ್ಲಿ ದುಡಿಯುವ ಅಂಗನವಾಡಿ ನೌಕರರಿಗೆ ಕೊಡಲು ಹಣವಿಲ್ಲ. ಕೇಂದ್ರ ಸರ್ಕಾರದಿಂದ ಕೊಡುತ್ತಿರುವ ತಮ್ಮ ಪಾಲಿನ ವಂತಿಗೆಯನ್ನು ಹಣವನ್ನು ಕಡಿತಗೊಳಿಸಲು ಪೋಷಣ್ ಟ್ರ್ಯಾಕ್ಟರ್ನಲ್ಲಿ ಫಲಾನುಭವಿಗಳಿಗೆ ಮನೆಗೆ ಪಡಿತರ ಸಾಮಗ್ರಿಗಳನ್ನು ನೀಡಲು 20-25 ಮೇ ತಿಂಗಳಿನಿಂದ ಕಡ್ಡಾಯಗೊಳಿಸಿದ್ದಾರೆ. FRS ಮುಖಾಂತರ ವಿತರಿಸಿದ ಜಿಲ್ಲೆಗಳಿಗೆ ಮಾತ್ರ ವೇಟ್ ಬೇಸ್ಡ್ ನ್ಯೂಟ್ರಿಷನ್ ಪ್ರೋಗ್ರಾಂ ಅಡಿ ಅಕ್ಕಿ ಗೋಧಿಯನ್ನು ಹಂಚಿಕೆ ಮಾಡಬೇಕೆಂದು ನಿರ್ದೇಶನವನ್ನು ಸರ್ಕಾರ ನೀಡಿದೆ. ಸರ್ಕಾರದ ಯೋಜನೆಗಳಲ್ಲಿ ಸೌಲಭ್ಯ ತೆಗೆದುಕೊಳ್ಳಲು ಆಧಾರ್ ಕಡ್ಡಾಯವಲ್ಲ. ಸುಪ್ರೀಂ ಕೋರ್ಟ್ 2015ರಲ್ಲಿ ನಿರ್ದೇಶನ ನೀಡಿದೆ. 2013ರ ಆಹಾರ ಭದ್ರತಾ ಕಾಯ್ದೆಯು ಇದನ್ನೇ ಪ್ರತಿಪಾದಿಸುತ್ತಿದೆ. ಇಷ್ಟೆಲ್ಲ ನಿರ್ದೇಶನಗಳಿದ್ದರೂ ಕೂಡ ಮುಖ ಗುರುತಿಸುವ ವ್ಯವಸ್ಥೆಗೆ ಬೇಕಾದ ಅಂಗನವಾಡಿ ಕೇಂದ್ರಗಳಿಗೆ ವೈಫೈ ಅಳವಡಿಕೆ, 5G ಸಾಮರ್ಥ್ಯ ಹೊಂದಿದ ಮೊಬೈಲ್ ಮತ್ತು ಸಿಮ್ಗಳು ಒದಗಿಸದೆ FRS ಜಾರಿಗಾಗಿ ಅಂಗನವಾಡಿ ನೌಕರರ ಮೇಲೆ ತುಂಬಾ ಒತ್ತಡ ಹೇರಲಾಗುತ್ತಿದೆ. ಇದರಿಂದ ಅಂಗನವಾಡಿ ನೌಕರರು ತುಂಬಾ ಮಾನಸಿಕ ನೋವನ್ನು ಅನುಭವಿಸುತ್ತಿದ್ದಾರೆ ಮತ್ತು ಫಲಾನುಭವಿಗಳಿಗೂ icds ಉದ್ದೇಶವನ್ನು ಸಫಲತೆ ಮಾಡುವುದು ಹೇಗೆ ಎಂಬುದನ್ನು ತಾತ್ವಿಕವಾಗಿ ಚಿಂತಿಸಬೇಕಾಗಿದೆ. ಆದ್ದರಿಂದ ಕೇಂದ್ರ ಸರ್ಕಾರ FRS ವ್ಯವಸ್ಥೆಯನ್ನು ಮರುಪರಿಶೀಲಿಸಬೇಕೆಂದು ಒತ್ತಾಯಿಸುತ್ತೇವೆ. FRS ಅನ್ನು ಆಧರಿಸಿ ಪಡಿತರ ಸಾಮಗ್ರಿಗಳನ್ನು ನಿಲ್ಲಿಸಬಾರದೆಂದು ಒತ್ತಾಯಿಸುತ್ತೇವೆ. ಇಂತಹ ಧೋರಣೆಗಳ ವಿರುದ್ಧ ಅಂಗನವಾಡಿ ನೌಕರರು ಸಂಘ ಕಟ್ಟಿ ಮುಷ್ಕರದ ಮುಖಾಂತರ ಹೋರಾಟಗಳನ್ನು ನಡೆಸುತ್ತಿದ್ದರು. ಆದರೆ ಈಗ ದೇಶದ 29 ಕಾರ್ಮಿಕ ಕಾನೂನುಗಳನ್ನು 4 ಸಂಹಿತೆಗಳನ್ನಾಗಿ ಮಾಡುವ ಮುಖಾಂತರ ಸಂಘ ಕಟ್ಟುವ ಹಕ್ಕು ಮತ್ತು ಮುಷ್ಕರದ ಹಕ್ಕುಗಳನ್ನು ಹಲವು ರೀತಿಯ ನಿರ್ಬಂಧಗಳನ್ನು ತರುವ ಮೂಲಕ ಸರ್ಕಾರ ಮತ್ತಷ್ಟು ಸಂಕಟಗಳನ್ನು ತಂದೊಡ್ಡಿದೆ. ರಾಜ್ಯ ಸರ್ಕಾರ 2023 ಏಪ್ರಿಲ್ 1ರಿಂದ 1972 ಗ್ರಾಚ್ಯುಟಿ ಪಾವತಿ ಕಾಯ್ದೆಯನ್ನು ಅನ್ವಯ ಮಾಡಿ ಈಗಾಗಲೇ 287 ಕಾರ್ಯಕರ್ತೆಯರಿಗೆ ಮತ್ತು 1204 ಸಹಾಯಕಿಯರಿಗೆ ಪಾವತಿಸುವುದನ್ನು ಸಂಘಟನೆ ಸ್ವಾಗತಿಸುತ್ತದೆ. ಈ ಕಾಯ್ದೆಯನ್ನು 2011ರಿಂದ ನಿವೃತ್ತಿಯಾದ 1,00,311 ಕಾರ್ಯಕರ್ತೆಯರು, 1,00,000.
11,980 ಸಹಾಯಕರಿಗೂ ಅನ್ವಯಿಸಬೇಕೆಂದು ಈ ಮೂಲಕ ಒತ್ತಾಯಿಸಲಾಗುತ್ತಿದೆ. ಹಕ್ಕೊತ್ತಾಯಗಳು: FRS ಅನ್ನು ಕಡ್ಡಾಯ ಮಾಡಬಾರದು. PHR ಮೂಲಕ ಫಲಾನುಭವಿಗಳ ಪೋಷನ್ ಪ್ಯಾಟರ್ನ್ ಕೆಲಸಗಳನ್ನು ಅಂಗನವಾಡಿ ನೌಕರರಿಗೆ ತೊಂದರೆ ಕೊಡಬಾರದು. ಗುಜರಾತ್ ಹೈಕೋರ್ಟ್ ತೀರ್ಪಿನಂತೆ ಅಂಗನವಾಡಿ ನೌಕರರನ್ನು ಕಾಯಂ ಮಾಡಬೇಕು. 29 ಕಾರ್ಮಿಕ ಕಾನೂನುಗಳನ್ನು ಉಳಿಸಿ ಹೊಸದಾಗಿ ತಂದಿರುವ 4 ಸಂಹಿತೆಗಳನ್ನು ರದ್ದುಗೊಳಿಸಬೇಕು. ICDS ಯೋಜನೆಯ ಬಜೆಟ್ ಅನ್ನು ಹೆಚ್ಚಿಸಬೇಕು. ಫಲಾನುಭವಿಗಳಿಗೆ ಕೊಡುವ ಘಟಕ ವೆಚ್ಚ ಹೆಚ್ಚಿಸಬೇಕು. 26,000 ಕನಿಷ್ಠ ವೇತನ, 10,000 ಮಾಸಿಕ ಪಿಂಚಣಿ ಕೊಡಬೇಕು. ರಾಜ್ಯದಲ್ಲಿ ಎಲ್ಲ ಅಂಗನವಾಡಿ ಕೇಂದ್ರಗಳಲ್ಲಿ LKG ಪ್ರಾರಂಭ ಮಾಡಬೇಕು. ಅಂಗನವಾಡಿ ಕೇಂದ್ರಗಳಿಗೆ ಮೂಲಭೂತ ಸೌಕರ್ಯಗಳನ್ನು ನೀಡಬೇಕು. ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕರ ಹುದ್ದೆಗಳನ್ನು ಕೂಡಲೇ ಭರ್ತಿ ಮಾಡಬೇಕು. BLO ಮತ್ತು ಜನಗಣತಿ ಮುಂತಾದ ಕೆಲಸಗಳಿಗೆ ನೇಮಿಸಬಾರದು. ಮೇಲ್ಕಂಡ ಬೇಡಿಕೆಗಳಾಗಿ ಒತ್ತಾಯಿಸಿ ಜುಲೈ 9ರಂದು ಅಂಗನವಾಡಿ ಕೇಂದ್ರಗಳನ್ನು ಬಂದ್ ಮಾಡಿ ಸಾಮೂಹಿಕ ಬಂಧನಕ್ಕೊಳಗಾಗುವ ಮುಖಾಂತರ ಸಾರ್ವತ್ರಿಕ ಮುಷ್ಕರವನ್ನು ಪಾಲ್ಗೊಳ್ಳಲಾಗುತ್ತಿದೆ. ಇದೇ ಬೇಡಿಕೆಗಾಗಿ ಡಿಸೆಂಬರ್ನಲ್ಲಿ ಅನಿರ್ದಿಷ್ಟಾವಧಿ ಕಾಲ ಕೇಂದ್ರ ಸಚಿವರ ಮನೆಗಳನ್ನು ಮುತ್ತಕ್ಕೆ ಹಾಕಲಾಗುವುದು. ವಂದನೆಗಳೊಂದಿಗೆ.
ಸಮುಚಿತ ಮಾರ್ಗವಾಗಿ ಸರ್ಕಾರಕ್ಕೆ ಮುಟ್ಟೋದಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ನಿಮ್ಮ ಏನು ನ್ಯಾಯಯುತ ಬೇಡಿಕೆಗಳನ್ನ ಇಟ್ಕೊಳ್ಳೋಕೆ ಸರ್ಕಾರ ಆ ಒಂದು ಕಾರ್ಯ ಏನು ಸರ್ಕಾರ ಈ ನಿಟ್ಟಿನಲ್ಲಿ ಪ್ರಯತ್ನ ಮಾಡುತ್ತೆ ಅಂತ ಆಶಿಸ್ತಾ ನನ್ನ ಒಂದೆರಡು ಮಾತುಗಳನ್ನ ಮುಗಿತೇನೆ. ಎಲ್ಲರಿಗೂ ಧನ್ಯವಾದಗಳು.
ಸಂಗತಿಯರೇ, ಶಿವಕುಮಾರ್ ಸರ್ಗೆ ಸ್ವಾಗತವನ್ನು ಬಯಸೋದನ್ನ ಮರ್ತಿದ್ದೆ. ಸಾರಿ ಸರ್, ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಸರ್.
ಮಮ್ಮಿ ಪ್ರಾಜೆಕ್ಟ್ನ ಭವ್ಯ ಮೇಡಮ್ ಅವರು ಬಂದಿದ್ದಾರೆ. ಅವರಿಗೆ ನಮ್ಮ ಈ ಹೋರಾಟದ ಇದಕ್ಕೆ ಬಂದಿರೋದನ್ನ ಸ್ವಾಗತವನ್ನ ಕೋರ್ತಾ ಈ ಸಭೆಯನ್ನು ಉದ್ದೇಶಿಸಿ ಒಂದೆರಡು ಮಾತಾಡ್ಬೇಕಂತ ಹೇಳಿ ಕೋರ್ಕೊತಾ ಇದ್ದೀನಿ.
ಈಗಾಗಲೇ CDP ಅವರು ಹೇಳಿದ್ದಾರೆ, ರಾಘವೇಂದ್ರ ಅವರು ಹೇಳ್ದಂಗೆ ನಿಮ್ಮ ಬೇಡಿಕೆಗಳು ಏನೇನಿವೆ ಇವುಗಳನ್ನ ಸಮುಚಿತ.